ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ಸಮಾಜಮುಖಿ ಕಾರ್ಯಗಳಲ್ಲಿ ಸಂಘ ಸಂಸ್ಥೆಗಳ ಕೊಡುಗೆ ಅಪಾರ ಎಂದು ವಡಗೇರಾ ತಹಸಿಲ್ದಾರ ಶ್ರೀನಿವಾಸ್ ಚಾಪೆಲ್ ಹೇಳಿದರು. ಎಪಿಡಿ ಸಂಸ್ಥೆ ವತಿಯಿಂದ ವಡಗೇರಾ ತಾಲೂಕಿನ ತುಮಕೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ ರಿಹಬ್ ಆನ್ ವೀಲ್ಸ್ ರಥಯಾತ್ರೆಗೆ ಚಾಲನೆ ನೀಡಿ ಅವರು ಮಾತನಾಡಿದರು. ಅಂಗವಿಕಲರ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಈ ಸಂಸ್ಥೆಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಿಕಾರ್ಜುನ ಸಂಗ್ವಾರ ಅವರು ಅಂಗವಿಕಲರು ಬಳಸುವ ಸಲಕರಣೆ, ಸಾಧನಗಳನ್ನು ವಿತರಿಸಿ ಮಾತನಾಡಿದರು. ಎಡಿಪಿ ಸಂಸ್ಥೆಯು ಹಿಂದುಳಿದ ವಡಗೇರಾ ತಾಲೂಕು ಆಯ್ಕೆ ಮಾಡಿಕೊಂಡು ಅಂಗವಿಕಲರ ಶ್ರೇಯಸಿಗಾಗಿ ಹಗಲಿರುಳು ಶ್ರಮಿಸುತ್ತಿರುವ ಕಾರ್ಯ ಶ್ಲಾಘನೀಯ. ಮುಂದಿನ ದಿನಗಳಲ್ಲಿ ಕೂಡ ಈ ಸಂಸ್ಥೆಯು ಇನ್ನಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ತೊಡಗಿಸಿಕೊಳ್ಳಲಿ ಎಂದು ಹಾರೈಸಿದರು. ರಮೇಶ ಮಾನೆ, ರಾಜ್ಯ ಸಮನ್ವಯ ಶಿಕ್ಷಣ ಸಂಪನ್ಮೂಲ ಅಧಿಕಾರಿ, ಪ್ರಸ್ತಾವಿಕವಾಗಿ ಮಾತನಾಡಿದರು. ಈ ಸಮಯದಲ್ಲಿ ಬೆಂಗಳೂರು ನುರಿತ ತಂಡವು ದಿವ್ಯಾಂಗರು ಬಳಸು ಸಾಧನ ಸಲಕರಣೆಗಳನ್ನು ನೀಡಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ ಅಭಿವೃದ್ಧಿ ಅಧಿಕಾರಿ ಶೇಷಗಿರಿ ರಾವ್, ಅಬ್ದುಲ್ ಮಜೀದ್, ಎಡಿಪಿ ಸಂಸ್ಥೆಯ ತಾಲೂಕು ಸಂಯೋಜಕ ವಿರೂಪಾಕ್ಷಿ ಮಾಲಿ ಪಾಟೀಲ್, ಎಂಆರ್ಡಬ್ಲ್ಯೂ ನಾಗರಾಜ, ರಮೇಶ ಹೊಸಳ್ಳಿ, ಗುರುಮಿಟ್ಕಲ್, ಬಸವರಾಜ್ ಪಿಲ್ಲಿ, ಶರಣಬಸ್ಸಮ್ಮ, ಮನಶಾಸ್ತ್ರಜ್ಞರಾದ ಡಾಕ್ಟರ್ ಅರವಿಂದ, ಡಾಕ್ಟರ್ ಜಗದೀಶ್ವರಿ ಅಂಜೇನೆಯ, ಉಜ್ಜನಗೌಡ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿಗಳು, ಗ್ರಾಮದ ಗಣ್ಯರು, ಇನ್ನಿತರರು ಉಪಸ್ಥಿತರಿದ್ದರು.
ಅಲಂಕರಿಸಿದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ ಹಾಗೂ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳೇ ಮತ್ತು ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗಣ್ಯಮಾನ್ಯರೇ ಮತ್ತು ಗ್ರಾಮದ ಎಲ್ಲ ಹಿರಿಯರೇ, ನಾನು ಸ್ವಲ್ಪ ಒಂದು ಅರ್ಧ ತಾಸು ಮೊದಲೇ ಬರಬೇಕಾಗಿತ್ತು, ಸ್ವಲ್ಪ ಲೇಟ್ ಆಯಿತು. ಯಾಕಂದರೆ ಬೇರೆ ಕೆಲಸಗಳು ಇದ್ದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಕ್ಷಮಿಸಬೇಕು. ಬಂದ ತಕ್ಷಣವೇ ಮಾತಾಡೋದು ಆ್ಯಕ್ಚುಲಿ ಏನು ಮಾತಾಡ್ಬೇಕು ಅನ್ನೋದು ಕೂಡ ನನಗೆ ಇದಾಗ್ತಾ ಇಲ್ಲ. ಆದರೂ ಕೂಡ ಈ ಮುಖ್ಯವಾಗಿ ಏನಂತಂದರೆ ಈ ಸಂಸ್ಥೆಯವರು ಹಮ್ಮಿಕೊಂಡಂಥ ಒಂದು ಕಾರ್ಯ ನಾವು ಶ್ಲಾಘನೀಯ. ಯಾಕಂತಂದರೆ ಪ್ರತಿಯೊಂದು ಗ್ರಾಮದಲ್ಲಿ ನಾವು ಭೇಟಿ ಕೊಟ್ಟು ಅಲ್ಲಿ ಇರ್ತಕ್ಕಂಥ ಅಂಗವಿಕಲರನ್ನು ಗುರುತಿಸಿ ಅವರಿಗೆ ಬೇಕಾಗಿರ್ತಕ್ಕಂಥ ಒಂದು ಸಾಧನಗಳನ್ನು ಅವರಿಗೆ ಕೊಟ್ಟರೆ ಅವರಿಗೆ ಒಂದು ಒಳ್ಳೆಯ ಒಂದು ಮಾರ್ಗದರ್ಶನ ಮತ್ತು ಒಳ್ಳೆಯ ಉಪಕಾರ ಆಗ್ತದೆ ಅನ್ನೋ ಒಂದು ಭಾವನೆಯಿಂದ ಈ ಸಂಸ್ಥೆಯವರು ಒಂದು ಹಮ್ಮಿಕೊಂಡಿದ್ದಾರೆ. ಅದು ನಮಗೆ ತುಂಬ ಒಂದು ಹೆಮ್ಮೆಯ ವಿಷಯ. ಮುಖ್ಯವಾಗಿ ಏನಂತಂದರೆ ಅಂಗವಿಕಲತೆ ಇರ್ತಕ್ಕಂಥವ್ರು ಯಾವುದೇ ರೀತಿಯಿಂದ ಅದು ನಮಗೆ ಇರ್ತಕ್ಕಂಥ ಒಂದು ಇದು ಶಾಪ ಅದು ಅದನ್ನು ತಿಳ್ಕೊಬಾರ್ದು. ಯಾಕಂತಂದರೆ ಪ್ರತಿಯೊಂದರ ಇದಿರ್ತಕ್ಕಂಥದ್ದು ನಾವು ಏನೋ ಅದನ್ನು ಸಮಾಜದಲ್ಲಿ ಎದುರಿಸ್ಬೇಕಾಗ್ತತೆ. ಅದಕ್ಕೆ ತಕ್ಕಂತನೇ ಏನಾದರೂ ಒಂದು ನಮಗೆ ವ್ಯವಸ್ಥಿತವಾಗಿ ಒಂದು ಏನಾದ್ರೂ ಒಂದು ಕಾರ್ಯಕ್ರಮ ಇದ್ದೇ ಇರ್ತೈತೆ. ಅಂದ್ರೆ ನಮ್ಗೆ ಅದಕ್ಕೆ ಅಳವಡಿಸ್ಕೊಂಡೇ ಹೋಗ್ಬೇಕಾಗ್ತೈತೆ ನಾವು. ಆ ಒಂದು ದೃಷ್ಟಿಯಿಂದ ನಾವು ಇಲ್ಲಿ ಏನು ಯಾವುದೇ ಒಂದು ಭಾವನೆ ತಿಳ್ಕೊಳ್ಳಾರ್ದೆ ನಾವು ಬೇರೆ ನಾವು ಅವರೆಲ್ಲ ಚೆನ್ನಾಗದಾರ, ಅವ್ರು ಚೆನ್ನಾಗಿ ಅಡ್ಡಾಡ್ತಾರ, ನಮ್ಗೆ ಹಿಂಗೈತೆ ಅಂತೇಳಿ ಯಾವುದೇ ರೀತಿಯಿಂದ ಮಾತ್ರ ಮಾನಸಿಕವಾಗಿ ನೀವು ಕುಗ್ಗಬಾರದು. ಯಾಕಂದ್ರೆ ಪ್ರತಿಯೊಂದರಲ್ಲಿ ಕೂಡ ಮನುಷ್ಯನಿಗೆ
ಎತ್ತ ಸಂಬಂಧವಯ್ಯ ಅಂತೇಳಿ ಹೇಳ್ತಾನೆ ಗುಹೇಶ್ವರ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಆ ಕೋಗಿಲೆ ಎಲ್ಲೋ ಮಾಮರ ಎಲ್ಲೋ, ಆ ಕೋಗಿಲೆಗೆ ಹಣ್ಣು ಕೊಡ್ತದೆ ಮಾಮರ, ಮಾವಿನ ಮರ. ಸೊ ಅದೇ ತರ ಇವತ್ತು ನಾವೆಲ್ಲೋ ಅವ್ರೆಲ್ಲೋ ಪಾಪ ಎಲ್ಲೇ ಸಂಸ್ಥೆರು ಬಂದು ಇವತ್ತು ನಮ್ಮ ತಾಲೂಕಿಗೆ ಬಂದು ನಮ್ಗೆಲ್ಲ ಇಂಥ ಇಂಥ ಎಲ್ಲ ಐಟಮ್ಸ್ ಕೊಟ್ಟು ನಮ್ಮ ವಿಶೇಷ ಚೇತನರ ಒಂದು ಅವರ ಶ್ರೇಯೋಭಿವೃದ್ಧಿಗೋಸ್ಕರ ಶ್ರಮಿಸ್ತಾ ಇದ್ದಾರೆ. ಸೊ ಇವತ್ತು ನಿಜಕ್ಕೂ ನಾವು ಅವರಿಗೆ ಕೃತಜ್ಞರಾಗಬೇಕು ಮತ್ತು ಅಭಿನಂದನೆ ಸಲ್ಲಿಸಬೇಕು. ಇಂಥ ಒಂದು ಒಳ್ಳೆ ಕೆಲಸ ನಿರಂತರವಾಗಿ ಮಾಡ್ತಾ ಇದ್ದಾರೆ. ಸೊ ಪ್ರಾರಂಭದಲ್ಲಿ ನಾವು ಫಸ್ಟ್ ನಮ್ಮ ತಾಲೂಕ್ ಪಂಚಾಯತ್ ಮೇಲ್ಗಡೆ ಒಂದು ಅವರು ನಾವು ಲಾಸ್ಟ್ ಇಯರ್ಲಿಂದ ಸ್ಟಾರ್ಟ್ ಮಾಡಿದರು. ಸೊ ಸಣ್ಣ ಪುಟ್ಟ ಐಟಮ್ಗಳೆಲ್ಲ ಕೊಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವತ್ತೆಲ್ಲ.
ದೈಹಿಕವಾಗಿ ಒಟ್ಟು 21 ತರದ ಅಂಗವಿಕಲರು ಇದ್ದಾರೆ. ಈ ಅಂಗವಿಕಲತೆನ ಗುರುತಿಸಲಾಗಿ ನಾವು ಮಾಪನ ಮಾಡ್ತಾ ಇದೀವಿ. ಅದರ ಜೊತೆಗೆ ಎಲೆಕ್ಟ್ರಿಕಲ್ ಥೆರಪಿ, ಕೆಲವೊಂದು ವೈದ್ಯಕೀಯ ಅತ್ಯಾಧುನಿಕ ಸಲಕರಣೆಯ ಮೂಲಕ ಅಂಗವಿಕಲತೆಯನ್ನು ಗುರುತಿಸಿ, ಅದೇ ರೀತಿಯಾಗಿ ಶ್ರವಣ ಸಾಧನಗಳು, ಏನ್ ಕಿವಿ ಹಿಯರಿಂಗ್ ಏಡ್ಸ್ ಮಿಷಿನ್ ಅಂತ ಕರಿತೀವಲ್ಲ, ಅವು ಕೂಡ ಇವತ್ತು ಮೆಜರ್ಮೆಂಟ್ ತಗೊಂತೀವಿ. ತಗೊಂಡು ನೆಕ್ಸ್ಟ್ ಅದನ್ನ ಇದು ಮಾಡ್ತೀವಿ. ಯಾರಿಗಾದ್ರೂ ಫಿಸಿಯೋಥೆರಪಿ ನೀಡಿದೆ, ಕೆಲವೊಬ್ಬರಿಗೆ ಅಂಗವಿಕಲತೆ ಇದ್ದಾರೆ, ಕೆಲವೊಂದು ಕಾಲು ನೋವು ಸಮಸ್ಯೆ ಇಂತ ಬಾಳ್ತಾ ಇದ್ದಾರೆ, ಅಂತವ್ರಿಗೆ ರೆಗ್ಯುಲರ್ ಆಗಿ ನಾವು ಫಿಸಿಯೋಥೆರಪಿ ಮಾಡೋ ವ್ಯವಸ್ಥೆ ಕೂಡ ಬಸ್ಸಲ್ಲಿ ಮಾಡ್ತಾ ಇದೀವಿ. ಅದನ್ನ ಯಾವ ತರ ಮಾಡ್ತಾರೆ ಅಂತ ನಮ್ಮ ಟೆಕ್ನಿಕಲ್ ಟೀಮ್ ಅವ್ರು ಕೂಡ ಸಪೋರ್ಟ್ ಮಾಡ್ತಾ ಇರ್ತಾರೆ. ಇಷ್ಟು ಈ ಬಸ್ಸಲ್ಲಿ ಫೆಸಿಲಿಟಿ ಸಿಗ್ತದೆ. ಅದ್ರ ಜೊತೆಗೆ ನಾವು ಸಾಧನ ಸಲಕರಣೆಗಳು ಕೊಡ್ತಾ ಇದೀವಿ. ಏನು ಅಂಗವಿಕಲರು ಬಳಸಕ್ಕೆ ಕೆಲವೊಂದು ಕಷ್ಟ ಆಗ್ತಾ ಇದೆ, ಅದರಿಂದ ಅವರು ಕೂಡ ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಕುಂಗಬಾರದು, ಅವರು ಕೂಡ ಘನತೆ ಗೌರವದಿಂದ ಬಾಳ್ಬೇಕನ್ನೋ ಉದ್ದೇಶದಿಂದ ನಾವು ಸಾಧನ ಸಲಕರಣೆಗಳ ವಿತರಣೆ ಕೂಡ ಈ ಕೊಡುವಂತ ವ್ಯವಸ್ಥೆ ಕೂಡ ಇವತ್ತು ಮಾಡ್ತಾ ಇದೀವಿ.